Law of attraction ಇತ್ತೀಚೆಗೆ ಭಾಳ ಪಾಪ್ಯುಲರ್ ಆಯ್ತದು. And somewhere it also clicked, it has worked. ನಮಗೂ ಮುಂಚೆ ಪ್ರಾಣವಿದ್ಯೆ ಪರಿಚಯ ಇದ್ದಾಗ law of attraction ಮೇಲೆ ವರ್ಕ್ ಮಾಡಿದ್ವಿ. ವರ್ಕ್ ಮಾಡಿದಾಗ ತಕ್ಕ ಮಟ್ಟಿಗೆ ಫಲ ಬಂದಿತ್ತು. ಬಟ್ ಎಲ್ ಎಲ್ಲ ಟೈಮಲ್ಲೂ ಅದು ಬಂದಿರಲಿಲ್ಲ. ಆ್ಯಂಡ್ ನಮ್ಮಂಥವ್ರಿಗೆ ಅಂದರೆ ಭಾರತೀಯರಿಗೆ law of attraction ದೊಡ್ಡ ವಿಷಯ ಅಲ್ಲ. ಯಾಕಂದರೆ ನಾವು ಹರಕೆ ಅನ್ನೋದೇ ನಮ್ಮ ಲಾ ಆಫ್ ಅಟ್ರಾಕ್ಷನ್ನಲ್ಲಿರುವಂಥ ಮನೆ ಮನೆಗಳಲ್ಲಿ ಮಾತಾಗಿರೋ ವಿಷಯ. ನಾನು ಹರಕೆ ಹೊತ್ಕೊಳ್ತೀನಿ ದೇವರಿಗೆ, ಈ ಕೆಲಸ ಆದರೆ ನಾನು ಇದನ್ನು ಮಾಡ್ತೀನಪ್ಪ. ಇವತ್ತು ತಿರುಪತಿ ಬೆಟ್ಟ, ತಿರುಪತಿ ಯಾತ್ರಿಕರು ಫುಲ್ ಬ್ಯುಸಿ ಆಗಿರೋ ಕಾರಣ ಇಬ್ಬರೇ, ಒಬ್ಬರು ಹರಕೆ ಹೊತ್ಕೊಳಕ್ಕೆ ಹೋಗ್ತಾರೆ, ಒಬ್ಬರು ಹರಕೆ ತೀರಿಸ್ಕೊಳಕ್ಕೆ ಹೋಗ್ತಾರೆ. ನಮ್ಮ ಟೆಂಪಲ್ಗಳಿರೋದೇ ಮ್ಯಾನಿಫೆಸ್ಟೆಡ್ ಝೋನ್ ಅದು. ಅಲ್ಲಿ ಪ್ರೇಯರ್ಸ್ ಪ್ರೋಗ್ರಾಮಿಂಗಿಗೂ ಹೋಗ್ತಾರೆ, ಮ್ಯಾನಿಫೆಸ್ಟ್ ಆಗಿರೋದಕ್ಕೆ ಗ್ರ್ಯಾಟಿಟ್ಯೂಡ್ಗೂ ಹೋಗ್ತಾರೆ. ಹೀಗಾಗಿ law of attraction ಅನ್ನೋ ಹೊಸ ಹೆಸರಲ್ಲಿ ನಮ್ಮದೇ ದೈನಂದಿನ ಪ್ರತಿ ಹದಿನೈದು ದಿವಸ ವೃತ್ತಗಳಂತ ಪಾಲಿಸೋ ನನ್ನ ತಾಯಿಯ ಅಜ್ಜಿಯ ಸಾಧನೆನೇ ಅವ್ರ ಪುಸ್ತಕ ರೂಪದಲ್ಲಿ ಅತಿ ರಹಸ್ಯ. ಮನುಷ್ಯನಿಗೆ ರಹಸ್ಯ ಅಂದರೆ ಅದು ತುಂಬ ಕೆರಳಿಸುತ್ತೆ, ಆದ್ದರಿಂದ the secret ಅಂತ ಕೊಟ್ಟರು. ಅವರು ತಪ್ಪಲ್ಲ, ಯಾಕಂದರೆ ಅಂಥದ್ದು ಕಲ್ಚರೇ ಇಲ್ಲದೆ ಬೆಳೆದು ಬಂದಂಥ ಜನರಿಗೆ ಅದು ಒಂದು ಅಮೃತ ಸೋಪಾನ ಅಂತ. ಬಟ್ ಇದು ವಿದ್ಯಾವಂತರಿಗೆ ಕಿವಿ ತಲುಪಿದಾಗ ಏನಾಗುತ್ತೆ, ಅವರು ವಿಚಾರ ಮಾಡಿ ಹೇಳ್ತಾರಪ್ಪ, law of attraction work ಆಗುತ್ತೆ, but it has its own limitation. You can attract, but you cannot manifest, you cannot download it. There is a flaw in the law of attraction. ಏನು ಅವ್ರು ಹೇಳೋ ಲಾ ಆಫ್ ಅಟ್ರಾಕ್ಷನಲ್ಲಿ ಒಂದು ಮಿಸ್ಸಿಂಗ್ ಪೇಜಸ್ ಇದೆ. ಏನಿದೆ, ನಾನು ಅಟ್ರಾಕ್ಟ್ ಮಾಡ್ತೀನಿ, ಕೇಳ್ತೀನಿ, ಕೇಳಿದ್ದೆಲ್ಲ ಬರುತ್ತೆ ಸರ್. ನಾನೊಂದು ಬಾಕ್ಸ್ ಆಫ್ ಚಾಕ್ಲೇಟ್ ಕೇಳಿದೆ ಬಂತು, ನಾನು ಸೈಕಲ್ ಕೇಳಿದೆ ಬಂತು, ನಾನು ಈಗ ಒಂದು ಕಾರ್ ಕೇಳಿದ್ದೀನಿ, ಬಟ್ ನೋಡೋಣ, ಒಂದು ಮೂರ್ನಾಲ್ಕು ವರ್ಷ ಆಯಿತು, ಇನ್ನೂ ನಡೀತಾ ಇದೆ. ನಾನು ಒಂದು ದೊಡ್ಡ ಹೀರೋಯಿನ್ನೂ ಕೇಳಿದ್ದೀನಿ, ಬಹುಶಃ ನಾನು ಮುದುಕ ಆಗೋದ್ರೊಳಗೆ ಬಂದರೆ ಒಳ್ಳೆಯದು ಅನ್ನುವಂಥ ಭಾಳಷ್ಟು ಪ್ರಾಕ್ಟಿಕಲ್. ಯಾಕಂದರೆ ಈ ಲಾ ಆಫ್ ಅಟ್ರಾಕ್ಷನ್ ಬಳಸ್ಕೊಂಡ್ರೆ ತುಂಬ ಭಯ, ಎಲ್ಲಿ ಬರಲ್ಲ ಅನ್ನೋ ಭಯಕ್ಕೆ they don't speak the truth. ನಾವು ಅದನ್ನು ಇಳಿದು ನೋಡಿದಾಗ ಗೊತ್ತಾಯಿತು, ಹೌದು, ಬಾಕ್ಸ್ ಆಫ್ ಚಾಕ್ಲೇಟ್ ಮ್ಯಾನಿಫೆಸ್ಟ್ ಆಯಿತು, ಸೈಕಲ್ ಮ್ಯಾನಿಫೆಸ್ಟ್ ಆಯಿತು, ಕಾರ್ ಯಾಕೆ ಮ್ಯಾನಿಫೆಸ್ಟ್ ಆಗಿಲ್ಲ ಅಂತ ವಿಚಾರ ಮಾಡಲಾಗಿ ಆವಾಗ ನಮ್ಮ ಮತ್ತೆ ಸನಾತನ ಋಷಿ ವಿದ್ಯೆಗೆ ತಿರುಗಿದಾಗ ಗೊತ್ತಾಯಿತು, ಪಾ ಏನೇ ಮ್ಯಾನಿಫೆಸ್ಟ್ ಆಗಬೇಕಂದ್ರೆ ನಿನ್ನಲ್ಲಿ ಪುಣ್ಯ ಇರಬೇಕು. ಒಳ್ಳೇದು ಮ್ಯಾನಿಫೆಸ್ಟ್ ಆಗೋಕ್ಕೆ ನಿನ್ನಲ್ಲಿ ಪುಣ್ಯ ಇರಬೇಕು, ಕೆಟ್ಟದ್ದು ಮ್ಯಾನಿಫೆಸ್ಟ್ ಆಗೋಕ್ಕೆ ನಿನ್ನಲ್ಲಿ ಪಾಪ ಇರಬೇಕು. ಈ ಪಾಪ ಪುಣ್ಯ ಇಲ್ಲದೆ, ಫ್ಯೂಯಲ್ ಇಲ್ಲದೆ ಯಾವುದು ಮ್ಯಾನಿಫೆಸ್ಟ್ ಆಗಲ್ಲ. ಹಾಗಂದ್ರೆ ಬಾಕ್ಸ್ ಆಫ್ ಚಾಕ್ಲೇಟ್ ಮ್ಯಾನಿಫೆಸ್ಟ್ ಆಯ್ತಲ್ಲ ಸ್ವಾಮಿ, ಸೈಕಲ್ ಮ್ಯಾನಿಫೆಸ್ಟ್ ಆಯ್ತಲ್ಲ ಅಂತ ಅದನ್ನೇ ಹೇಳ್ತೀವಿ. That is what is ನೀವು ಕೂಡಿಟ್ಟ ಪುಣ್ಯ ಅದು ಅಂತ. ಅಷ್ಟು ಪುಣ್ಯ ಇತ್ತಪ್ಪ, ಅದಕ್ಕೆ ಬಾಕ್ಸ್ ಆಫ್ ಚಾಕ್ಲೇಟ್ ನಿಂಗೆ ಮ್ಯಾನಿಫೆಸ್ಟ್ ಆಯಿತು. ಆದರೆ ತಿಳ್ಕೊ, ಬಾಕ್ಸ್ ಆಫ್ ಚಾಕ್ಲೇಟ್ ಮ್ಯಾನಿಫೆಸ್ಟ್ ಆದಾಗ you are no more a child. ನೀನು ಯಾವಾಗ ಆಸೆ ಪಟ್ಟಿದ್ದೆ ಆವಾಗೇನು ಮ್ಯಾನಿಫೆಸ್ಟ್ ಆಗಿರಲಿಲ್ಲ. ಇವಾಗ ನೀನು ತೊಗೋಬೋದು, ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ತೊಗೋಬೋದು, ಇವಾಗ ಮ್ಯಾನಿಫೆಸ್ಟ್ ಆಗಿದೆ, ಬಟ್ ತಿನ್ನೋ ಇಂಟ್ರೆಸ್ಟ್ ನಿನಗೆ ಇಲ್ಲ. ಈಗ ಸೈಕಲ್ ಮ್ಯಾನಿಫೆಸ್ಟ್ ಆಗಿದೆ, ನಿನ್ನ ಕಾರ್ನ ಹಿಂದೆ ಹೋಗಿದೆ. ಸೊ ಹಾಗಾದಾಗ ನೀನು ಬೆಳೀತಾ ಬೆಳೀತಾ ನಿನ್ನ ಪುಣ್ಯಗಳ ಶೇಷ ಎಷ್ಟಿತ್ತೋ ಆ ಶೇಷಕ್ಕೆ ಎಷ್ಟಿತ್ತೋ ಅಷ್ಟೇ ಅದು ಡೌನ್ಲೋಡ್ ಆಯಿತು ಅಥವಾ ಮ್ಯಾನಿಫೆಸ್ಟ್ ಆಯಿತು. ನಿನ್ನ ಪುಣ್ಯ ಕಾರ್ ತಗೊಳ್ಳೋಷ್ಟಿದ್ದಿದ್ರೆ ಅದು ಅಷ್ಟೇ ಬರ್ತಾ ಇತ್ತು. ಈಗ ಕೆಲವೊಬ್ಬರು ನೋಡ್ತೀವಿ, ತುಂಬ ಬಡವ ಇರ್ತಾನೆ, ಸಡನ್ನಾಗಿ ಶ್ರೀಮಂತ ಆಗ್ಬಿಡ್ತಾನೆ. ನಾವು ಹೇಳ್ತೀವಿ ಪೂರ್ವ ಜನ್ಮದ ಪುಣ್ಯ ಅಪ್ಪ ಅದು ಅಂತ. ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ, ಈ ಜನ್ಮದಲ್ಲಿ ಅವನು ಬೆನಿಫಿಟ್ ಮಾಡ್ದ. ಒಬ್ಬ ತುಂಬ ಶ್ರೀಮಂತ ಇರ್ತಾನೆ, ಪೂರ್ವ ಜನ್ಮದ ಪಾಪ ಇರುತ್ತೆ, ಎಲ್ಲ ಶ್ರೀಮಂತಿಕೆ ಕಳ್ಕೊಂಡು ಅವನು ಬೀದಿಗೆ ಬರ್ತಾನೆ. ಇವು ನಿದರ್ಶನಗಳು, ಸತ್ಯ ನಿದರ್ಶನಗಳು. ನಮ್ಮ ಮುಂದೆ ಆಗುವವುಗಳನ್ನು ನಾವು ಗಮನಿಸಿದೀವಿ. ಆದರೆ ನಾವು ಏನು ಮಾಡಿದ್ವಿ, ಈ ಪಾಪ ಪುಣ್ಯ ಅನ್ನೋ ಶಬ್ದಗಳಿಗೆ ಅವರ್ಷನ್ ಬರ್ಸ್ಕೊಂಡು ಅದ್ರ ಹಿಂದೆ ಇರೋ ಸೈನ್ಸ್ನ ಶಬ್ದಗಳ ಜೊತೆನೂ ಬಿಟ್ಬಿಟ್ಟಿದೀವಿ. So law of attraction definitely works provided if you have a fuel of fuel called punya. ಪುಣ್ಯ ಅನ್ನೋ ಫ್ಯೂಯಲ್ಲು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಮ್ಯಾನಿಫೆಸ್ಟ್ ಆಗೇ ಆಗುತ್ತೆ. ಪಾಪ ಅನ್ನೋ ಫ್ಯೂಯಲ್ ಕಷ್ಟಪಡೋ ಅವಶ್ಯಕತೆ ಇಲ್ಲ, ಇಮ್ಮಿಡಿಯೇಟಾಗಿ ಮ್ಯಾನಿಫೆಸ್ಟ್ ಮಾಡುತ್ತೆ. ನಿಮ್ಮ ಮನಸ್ಸು ಅದಕ್ಕೆ ರೆಡಿ ಇರಬೇಕಷ್ಟೇ. ರೆಡಿ ಆಗ್ತಿದ್ದಂಗೆ ನೀವು ಪಾಪದ ಕಡೆಗೆ. ಈ ಪಾಪದ manifestation ಎಷ್ಟು ಜನ ಹೇಳ್ತೀರಿ ನೀವು law of attraction, ಸರ್ ನಾನು ದಮ್ ಹೊಡೆಯೋಕ್ಕೆ ಶುರು ಮಾಡಿದ್ದೆ ಮಾಡಿದ್ದು ಎಲ್ಲರೂ ಸಿಗರೇಟ್ ಕೊಡಿಸ್ತಾರೆ ನನಗೆ, ಸಿಗರೇಟ್ ಕೊಡಿಸೋ ಬಳಗನೇ ಇದೆ, ಕುಡಿಯೋಕ್ಕೆ ಶುರು ಮಾಡಿದೆ ಮಾಡಿ ಕುಡಿಸೋ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಲಾ ಆಫ್ ಅಟ್ರಾಕ್ಷನ್ ನೀವು ಕೇಳೋ ಅವಶ್ಯಕತೆನೇ ಇಲ್ಲ, ಅಲ್ಲಿ ದಂಡಿಯಾಗಿ ನಿಮ್ಗೆ ಸಿಗೋದೆಲ್ಲ ಸಿಗ್ತಾ ಇದೆ ಅಲ್ವಾ? ಸೊ ಆ ಕೆಟ್ಟದ ಕಡೆ ಹೋಗ್ತಾ ಇದ್ರೆ ಕೆಟ್ಟದ ಕಡೆ ಅಟ್ರಾಕ್ಟ್ ಮಾಡ್ಕೊಳ್ಳೋಂಥ ಭಾಳ ಜನ ಇದ್ದಾರೆ. ಆದರೆ ಒಳ್ಳೇದ ಕಡೆಗೆ ಸ್ವಲ್ಪ ಪರಿಶ್ರಮ ಬೇಕಾಗತ್ತೆ, ಯಾಕಂದ್ರೆ ಅದು ಮೇಲಿಂದ ಕೆಳಗಡೆ ಬರಬೇಕಲ್ಲ. ಈ ಪಾಪ ಅನ್ನೋದು ನಮ್ಮ ಕಾಲು ಕೆಳಗಡೆ ಇರುವಂಥದ್ದು, ಅದು ಭಾಳ ಬೇಗ ಬೇಗ ಬರುತ್ತೆ. ಆದರೆ ಪುಣ್ಯ ಅನ್ನೋದು ತಲೆ ಮೇಲಿಂದ ಬರಬೇಕಲ್ಲ. ಈ ಮಳೆ ಹಾಗೆ ಸೀಸನ್ ಥರ ಅದು ಬರೋದಕ್ಕೆ ಕಷ್ಟ ಆಗುತ್ತೆ. So art of living, art of attraction formula ಏನು ತಪ್ಪೇನಿಲ್ಲ, ಸೈನ್ಸ್ ಏನು ತಪ್ಪೇನಿಲ್ಲ. The missing pages is if you have punya it will manifest, otherwise it will not manifest. ಆ ಥರ ಕೇಳಿದವರೆಲ್ಲರೂ ಸಿಕ್ಕಿಬಿಟ್ಟಿದ್ದಿದ್ರೆ ಗ್ರೇಸ್ ಏನಂತಂದರೆ ಕಾಸ್ಮಿಕ್ ಆರ್ಡರು ನನ್ನ ನಿಮ್ಮ ವಿಚಾರ ವಿರುದ್ಧವಾಗಿ ಬದುಕತ್ತೆ, ಅದು ಒಂದು ನಿಯಮದ ಅಡಿಯಲ್ಲಿ ಬದುಕತ್ತೆ. ಇಲ್ಲ ಅಂತಂದರೆ ಲಾ ಆಫ್ ಅಟ್ರಾಕ್ಷನ್ ಕೂತ್ಕೊಂಡಿರೋ ಪ್ರತಿ ಡಾಕ್ಟರ್ಗೆ ಸಿಗೋನೆಲ್ಲ ಪೇಷಂಟ್ ಆಗ್ತಾ ಇದ್ದ. ಲಾ ಆಫ್ ಅಟ್ರಾಕ್ಷನ್ ಅಂತ ಕೂತ್ಕೊಂಡಿದ್ದು ನಮ್ಮ ಈ ಮೆಡಿಕಲ್ ಸ್ಟೋರ್ ಅವನು ಪ್ರತಿಯೊಬ್ಬ ಸಿಕ್ ಪರ್ಸನ್ ಆಗ್ತಾ ಇದ್ದ. ಲಾ ಆಫ್ ಅಟ್ರಾಕ್ಷನ್ಗೆ ಕಳ್ಳ ಕೂತ್ಕೊಂಡಿದ್ದಿದ್ರೆ ಅದೆಲ್ಲ ವರ್ಕ್ ಆಗ್ತಾ ಇತ್ತು. ಇಲ್ಲಪ್ಪ, ಸೈನ್ಸ್ ಚೆನ್ನಾಗಿದೆ, ಬಟ್ ಅದ್ರ ಹಿಂದೆ ಪಾಪ ಪುಣ್ಯ ಮತ್ತು ಕರ್ಮದ ನಿಯಮ ಅಂತ ಇದೆ. ಈ ನಿಯಮಗಳ ಬಗ್ಗೆ ನೀವು ಗಮನ ಹರಿಸ್ಕೋಬೇಕು. ಈ ನಿಯಮಗಳನ್ನು ಕಂಡುಕೊಂಡವನೇ ಒಬ್ಬ ಸಿದ್ಧ ಪುರುಷ ಆದ, ಅವನು ಋಷಿಯಾದ, ಅವನು ಬುದ್ಧನಾದ. ನಾವು ನಿಯಮಗಳನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ದೇವರು ದಿಂಡ್ರು ಅಂತ ಹಿಂದೆ ಹೋಗ್ತೀವಿ. ನಿಯಮಗಳನ್ನು ಅರ್ಥ ಮಾಡ್ಕೋಬೇಕು. ನಿಯಮಗಳನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮ್ಮ ಬದುಕು ಮತ್ತು ಈ ಒಂದು ಸಾಧ್ಯತೆಗಳು ಋಷಿಗಳು ಕಂಡ್ಕೊಂಡು ಕಂಡ್ಕೊಳ್ತೀವಿ. ಈಗ ನಮ್ಮ ದೇವತೆಗಳಿದ್ದಾರೆ, ಒಂದು ನಿದರ್ಶನ ಕೊಡಿ, ಒಂದು ನಿದರ್ಶನ ಕೊಡಿ, ಯಾವ ರಾಕ್ಷಸರಿಗೆ ಅಥವಾ ಯಾವ ತಪಸ್ಗಳಿಗೆ ಎಟರ್ನಲ್ ಆಗು, ನಿಂಗೆ ಸಾವೇ ಬರೋಲ್ಲ ಅಂತ ಬ್ರಹ್ಮ ಹರಿಹರಾದಿ ಬ್ರಹ್ಮಗಳು ಯಾರಾದರೂ ಆಶೀರ್ವಾದ ಮಾಡಿದ್ರ? ನೀವು ಎಂಥವ್ನು ಕೇಳಿದ್ರು ಅವ್ರು ಹೇಳ್ತಾರೆ ಸಾಯೋದನ್ನ ಬಿಟ್ಟು ಬೇರೆ ಏನಾದ್ರು ಕೇಳು ಅಂತ.
ಅಮರತ್ವವನ್ನು ಬಿಟ್ಟು ಬೇರೆ ಏನಾದ್ರು ಕೇಳು ಅಂತಾನೆ ಹೇಳಿದ್ದಾರೆ. ಬಿಟ್ಟು ಅದನ್ನ ಇವ್ರು ಬುದ್ಧಿವಂತಿಕೆಯಲ್ಲಿ ಇನ್ನೇನೋ ಕೇಳ್ಕೊಂಡು ಹತಾರಾಗಿ ಸಾಯ್ತಾರೆ. ಹಾಗಾದರೆ ಹರಿಹರಾದಿ ಬ್ರಹ್ಮಾದಿಗಳಿಗೆ ಎಟರ್ನಲ್ ಆಗಿರು, ಅನಂತವಾಗಿರು ಅಂತ ಹೇಳಿ ಶರೀರಬದ್ಧವಾಗಿರೋ ರಾಕ್ಷಸರು ಸುರರು ಅವ್ರು ಹೋದಾಗ ಯಾಕೆ ಕೊಡಲಿಲ್ಲ ಅಂತಂದರೆ, ಈ ಎಲ್ಲ ಹರಿಹರಾದಿ ಬ್ರಹ್ಮಾದಿಗಳು ಒಂದು ನಿಯಮಕ್ಕೆ ಒಳಪಟ್ಟಿದ್ದಾರೆ. ಆ ನಿಯಮ ಮೀರಿ ಅವ್ರು ಕೆಲಸ ಮಾಡೋದಿಲ್ಲ. ಸರಸ್ವತಿ ದೇವಿಗೆ ಹೋಗಿಬಿಟ್ಟು ನೀವು ದುಡ್ಡು ಕೇಳಿದರೆ ದುಡ್ಡು ಕೊಡೋದಿಲ್ಲ, ಯಾಕಂದರೆ ಅವಳು ನಿಯಮಕ್ಕೆ ಒಂದು ಬಂಧ ಬಂಧನದಲ್ಲಿದ್ದಾಳೆ. ಲಕ್ಷ್ಮೀ ದೇವಿಗೆ ಹೋಗ್ಬಿಟ್ಟು ನೀವು ವಿದ್ಯೆ ಕೇಳಿದರೆ ಅವಳು ವಿದ್ಯೆ ಕೊಡೋದಿಲ್ಲ, ಅವಳು ದುಡ್ಡು ಮಾತ್ರ ಕೊಡ್ತಾಳೆ, ಯಾಕಂದರೆ ಅವಳು ನಿಯಮಕ್ಕೆ ಬದ್ಧವಾಗಿರ್ತಾಳೆ. ಈ ನಿಯಮಗಳೆಲ್ಲವೂ ಪ್ರಕೃತಿಯ ನಿಯಮಗಳಂತ ಕೇಳಲ್ಪಟ್ಟಿದೆ. ಆ ಪ್ರಕೃತಿಯ ನಿಯಮಗಳನ್ನು ದ್ರಷ್ಟಾರಾದಂಥ ಋಷಿಗಳು ಕಂಡ್ಕೊಂಡ್ರು. ಅದನ್ನು ಕಂಡ್ಕೊಂಡಂಥವರಲ್ಲಿ ಸಮಾಧಾನ ಪಂತು. ಅವರು ಪ್ರಕೃತಿಯ ನಿಯಮದ ಪೂರಕವಾಗಿ ಬದುಕನ್ನು ದಾಟಿಸ್ಕೊಂಡು ಅವ್ರು ಇಲ್ಲಿ ದಾಟ್ಕೊಂಡು ಹೋದರು. ನಾವು ಅದು ಬಿಟ್ಬಿಟ್ಟು ಬೇರೆ ಏನೋ ನಮ್ಮ ಮನೋವಾಂಛಿತ ಕಲ್ಪನೆಯಲ್ಲಿ ಸಿಕ್ಕಾಕೊಂಡು ಆ ಬೆಳಕಿನಿಂದ ಹೋಗೋ ಹುಳುಗಳಾಗಿ ಸಾಯ್ತಾ ಇದ್ದೀವಿ. ಸೊ ಆ ಪ್ರಕೃತಿ ನಿಯಮಗಳ ಬದ್ಧವಾಗಿ ಬದುಕನ್ನು ನಾವು ನಾವು ಸನಾತನಿಯರು ಪ್ರಕೃತಿಯ ಬದ್ಧವಾಗಿ ಬದುಕನ್ನು ಕಟ್ಕೊಂಡಿರೋರು, ಪ್ರಕೃತಿಯನ್ನು ದೇವರನ್ನು ಮಾಡಿಕೊಂಡು ಬದುಕ್ತಿದ್ದವರು. ಈಗೇನು ಬುದ್ಧಿವಂತಿಕೆನ, ಫ್ಯಾಷನ್ನು ಫ್ಯಾಷನ್ನು ಜೀವನ ಶೈಲಿ, ಲೈಫ್ ಸ್ಟೈಲ್ ಎಲ್ಲ ಎರವಲು ಪಡಿತಾ ಇದ್ದೀವಲ್ಲ, ಅವ್ರು ಹ್ಯೂಮನ್ ಸೆಂಟ್ರಿಕ್ ಪೀಪಲ್, ಅವರು ಸೆಲ್ಫಿಶ್ ಪೀಪಲ್, ಎಲ್ಲ ತನಗಾಗಿದೆ ಅಂತ ಬದುಕಿರೋರು. ನಾವು ಪ್ರಕೃತಿಗಾಗಿ ನಾವು ಅಂತ ಬದುಕಿರೋರು. ಯಾವತ್ತೂ ಈ ನಮ್ಮೆಲ್ಲರಿಗೂ ಪ್ರಕೃತಿ ಬದ್ಧವಾಗಿ ಬದುಕೋದಕ್ಕೆ ಶುರು ಮಾಡ್ತೀವೋ, ಪ್ರಕೃತಿಗೆ ಅನುಗುಣವಾಗಿ ಶ ನಮ್ಮ ಶರೀರದ ಪ್ರಕೃತಿ, ಮನೋಪ್ರಕೃತಿ, ಹೊರಗಡೆ ಇರುವಂಥ ಬಹಿರ್ ಪ್ರಕೃತಿಯ ಪೂರಕವಾಗಿ ಬದುಕ್ತೀವೋ, ನಾವು law of attraction ಅವಶ್ಯಕತೆ ಇಲ್ಲ. ಏನು ಮ್ಯಾನಿಫೆಸ್ಟ್ ಆಗಬೇಕೋ ಅದು ಮಾ ಆಗ್ತಾ ಹೋಗುತ್ತೆ, ಅದು ದಾಟ್ತಾ ಹೋಗುತ್ತೆ. So law of attraction works provided if you have a fuel called punya. So ಇದು ಅದರ ವಿಷಯ.